ಪೂಜೆ ಹಿಡ್ದು ಮೂರು ತಿಂಗಳಾಗಿತ್ತು, ನನಗೆ ಕಾಲ್ ಬಂತು ಕಾಲೇಜಿಂದ, ಅಂದರೆ ಬಿ ಎಲ್ ಹೈಯೆಸ್ಟ್ ನಿಮ್ಮದೇ ಮಾರ್ಕ್ಸ್, ನಿಮಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅಂತ ಹೇಳಿ. ತುಂಬ ಖುಷಿ ಆಯ್ತು. ಅಂದ್ಕೊಂಡೇ ಇರಲಿಲ್ಲ ನಾನು. ತುಂಬ ಅಂದರೆ ಒಂದು ಸಿಕ್ಸ್ಟಿ ಸ್ಟೂಡೆಂಟ್ಸ್ ಇದ್ದರು ಹೋಲ್ ಆರ್ಟ್ಸಲ್ಲಿ. ತುಂಬ ಖುಷಿ ಆಯಿತು. ಅಮ್ಮನ ಹತ್ರ ಹೇಳಿದೆ, ಅಂದರೆ ಲಕ್ಷ್ಮೀ ಪೂಜೆಯ ಅಂದರೆ ಲಕ್ಷ್ಮೀ ಪೆಂಡೆಂಟ್ ಇರೋದು ಗೋಲ್ಡ್ ಮೆಡಲ್ ಸಿಕ್ತಾ, ಅದು ತುಂಬ ಖುಷಿ ಆಯ್ತು. ಮನೆಯವ್ರಿಗೆ ಎಲ್ರಿಗೂ ಖುಷಿ ಆಯಿತು. ಅಂದರೆ ಈ ದೇವಸ್ಥಾನ ಅಂದರೆ ಎಷ್ಟೋ ಜನರಿಗೆ ಸ್ಫೂರ್ತಿ. ಅಂದರೆ ತುಂಬ ಜನ ಬಂದಿದ್ದಾರೆ, ಎಷ್ಟೋ ನೋವು ನೋವಲ್ಲಿದ್ದವ್ರು ಸಹ ಇವತ್ತು ತುಂಬ ಎತ್ತರ ಸ್ಥಾನಕ್ಕೆ ಹೋಗಿದ್ದಾರೆ ಕಷ್ಟಪಟ್ಟು. ಎಲ್ರಿಗೂ ಒಳ್ಳೇದಾಗಿದೆ ಈ ದೇವಸ್ಥಾನಕ್ಕೆ ಬಂದು ಬಂದು. ಅಂದರೆ ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಂದರೆ ಈ ದೇವ್ರನ್ನ ನಂಬಿದ್ರೆ ಆ ದೇವ್ರು ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳಿ. ನನಗೂ ನಂಬಿಕೆ ಇದೆ ಮುಂದೆ ನನ್ನ ಲೈಫಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ. ನಾನೀಗ ಇಲ್ಲಿ ಪೂಜೆ ಹಿಡಿದಿದ್ದೇವೆ ಮನೆಯಲ್ಲಿ, ಲಕ್ಷ್ಮೀ ಪೂಜೆ ಅಂತ. ಆ, ಎಂಟು ಪೂಜೆ ಮುಗಿಸಿ ಒಂಬತ್ತನೇ ಪೂಜೆಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ನಾವು ಇವತ್ತು ಬಂದಿದ್ದೀವಲ್ಲ, ಹಾಗೆ ಪೂಜೆ ಹಿಡಿದ್ರೆ ಒಳ್ಳೇದಾಗುತ್ತೆ ಎಲ್ಲ. ಅಂದರೆ ಓದಲಿಕ್ಕೆ ಹಿಂದಿರೋ ಮಕ್ಕಳಿಗೂ ತುಂಬ ಅನುಕೂಲ ಆಗುತ್ತೆ. ಅಂದರೆ ಅವ್ರ ಪೇರೆಂಟ್ಸ್ ಅವರಿಗೆ ಮಾದರಿ ಹಾಗೆ.